Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ
ಸ್ನೇಹಿತರೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ 2026ರ ಮಕರ ರಾಶಿ ಮತ್ತು ಮಕರ ಲಗ್ನ ವರ್ಷ ಪೂರ್ತಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮಕರ ಲಗ್ನ ಮತ್ತು ಮಕರ ರಾಶಿ ಇದು ವರ್ಷ ಭವಿಷ್ಯ ಅಂತ ಹೇಳ್ತಕ್ಕಂಥದ್ದು. ಹಾಗಾದರೆ ಗೋಚಾರ ಫಲವನ್ನು ತಿಳಿದುಕೊಳ್ಳೋಣ. ಈ ಮತ್ತು ಮೇನ್ ಆಗಿರ್ತಕ್ಕಂಥದ್ದು 4 ಗ್ರಹ ಗೋಚಾರದಲ್ಲಿ ಇರುವಂಥದ್ದು. ಕುಂಭದಲ್ಲಿ ರಾಹು, ಹಾಗೆ ಮೀನದಲ್ಲಿ ಶನಿ ಗ್ರಹ, ಮಿಥುನದಲ್ಲಿ ಬೃಹಸ್ಪತಿಯು, ಹಾಗೆ ಸಿಂಹದಲ್ಲಿ ಕೇತು ಗ್ರಹವೂ ಇದ್ದಾರೆ. ಏನಪ್ಪ ಮಕರ ರಾಶಿಯವರಿಗೆ ಏನಿದೆ ಈ ವರ್ಷದಲ್ಲಿ ಅಂತ ನೋಡೋದಾದರೆ, ಅದೃಷ್ಟ ಇದೆಯಾ ಅಥವಾ ಇಲ್ಲವಾ ಅಂತ ಮಕರ ರಾಶಿಯವರಿಗೆ ನೋಡೋದಾದರೆ ಭೂಪತಿ ರಾಜಯೋಗ ಹೇಳುವಂಥದ್ದು ಈಗ ಹೇಳಲ್ಪಡುತ್ತೆ. ಭೂಪತಿ ರಾಜಯೋಗ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. 2026 ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಅನ್ನುವಂಥದ್ದು ಬರ್ತಾ ಇದೆ. ಇದು ಸುಮಾರು 30 ವರ್ಷಗಳ ನಂತರ ಬರುವಂಥ ಯೋಗ ಅಂತ ಹೇಳ್ತಾರೆ. ಭೂಪತಿ ರಾಜಯೋಗ ಹೇಳುವಂಥದ್ದು ಇದರಲ್ಲಿ ಏನೇನಿರುತ್ತೆ ಅಂತ ನೋಡೋದಾದರೆ, ಧನಲಾಭ ಹೇಳುವಂಥದ್ದು, ಕಾರ್ಯಸಿದ್ಧಿ, ಹಾಗೆ ರಾಜ್ಯ ಪ್ರಾಪ್ತಿ, ಇವೆಲ್ಲವೂ ಕೂಡ ಈ ಭೂಪತಿ ಯೋಗದಲ್ಲಿ ಇರುತ್ತೆ. ಈ ಧನಲಾಭ ಅಂತಕ್ಕಂಥದ್ದು ಏನಪ್ಪ ಅಂದರೆ ಕೇಳಿದರೆ, ವ್ಯವಹಾರದಲ್ಲಿ ಹೆಚ್ಚಿನ ವ್ಯವಹಾರ ಕೈಗೂಡುವಂಥದ್ದು, ಎಲ್ಲ ಅಡೆತಡೆ ಇಲ್ಲದಂತೆ ವ್ಯವಹಾರ ನಡೀತಕ್ಕಂಥದ್ದು, ಕೊಡುವಂಥದ್ದು, ತಗೋವಂಥದ್ದು, ಎಲ್ಲ ನಂಬಿಕೆ ದ್ರೋಹ ಆಗದಂತೆ ವ್ಯವಹಾರ ಆಗುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಮತ್ತು ಕೊಟ್ಟಂಥ ಹಣ ಮತ್ತೆ ಇರಬಹುದು, ಕೊಟ್ಟಂಥ ವಸ್ತುಗಳು ಇರಬಹುದು, ಸರಳವಾಗಿ ನಮಗೆ ವಾಪಸ್ ಬರುವ ಎಲ್ಲ ನಂಬಿಕೆಗಳು ಈ ತಿಂಗಳ ಅಂದರೆ ಈ ಹೊಸ ವರ್ಷದಲ್ಲಿ ನಡೆಯುತ್ತೆ. ನಂಬಿಕೆಗೆ ದ್ರೋಹ ಆಗದಂತೆ ಬರುವಂಥ ವ್ಯವಹಾರ ಎಲ್ಲ ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ಅದು ಫಲಪ್ರದ ಮತ್ತು ಯಶಸ್ಸು ನಿಮಗೆ ಸಿಗುತ್ತೆ. ಒಳ್ಳೊಳ್ಳೆ ಕೆಲಸಗಳಲ್ಲಿ ಕೆಲಸಗಳನ್ನು ಮಾಡುವಂಥದ್ದು, ಫೈನಾನ್ಸ್ ವ್ಯವಹಾರ ಇರ್ಬೋದು, ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅಥವಾ ಯಾವುದಾದರೂ ಒಂದು ಒಳ್ಳೆಯ ಉತ್ತಮ ಸ್ನೇಹಿತರ ಜೊತೆ ಕೆಲಸಗಳನ್ನು ಮಾಡಿಕೊಳ್ಳುವಂಥದ್ದು ಇರಬಹುದು, ಸುಧಾರಣೆಗಳನ್ನು ಮಾಡುವಂಥದ್ದು, ಮತ್ತು ಗೃಹ ಯೋಗತ ಮತ್ತು ದಿನದಿಂದ ತಗೊಳ್ಳಬೇಕು, ಮನೆ ಕಟ್ಟಬೇಕು ಅನ್ನುವಂಥ ಆಶಾವಾದಿ ಆಗಿರ್ತೀರಲ್ಲ, ಅದು ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಎಲ್ಲವೂ ಕೂಡ ಕಾರ್ಯಪ್ರವೃತ್ತ ಆಗುತ್ತೆ ಅಂತ ಹೇಳಬಹುದು. ರಾಜ್ಯ ಪ್ರಾಪ್ತಿ ಅಂದರೆ ರಾಜ್ಯವನ್ನು ನೋಡಿಕೊಳ್ಳುವಂಥ ಉಸ್ತುವಾರಿಗಳನ್ನು ನೋಡುವಂಥದ್ದು, ಮಂತ್ರಿಮಂಡಲಗಳ ಅಂದರೆ ರಚನೆಗಳನ್ನು ಮಾಡುವಂಥದ್ದು, ಹಾಗೆ ಮಂತ್ರಿ ಸರ್ಕಾರಿ ಕೆಲಸಗಳಲ್ಲಿ ಒಳ್ಳೆಯ ಉನ್ನತ ಸ್ಥಾನಗಳನ್ನು ಪ್ರಾಪ್ತಿಯನ್ನು ಪಡೆಯುವಂಥದ್ದು. ಹೀಗೆ ಈ ಥರ ಒಂದಷ್ಟು ಯೋಗಗಳು ಕೂಡಿ ಬರ್ತಾ ಇದೆ ಅಂತ ಹೇಳ್ಬೋದು ಈ ಮಕರ ರಾಶಿಯವರಿಗೆ. ಈ 2020ರಲ್ಲಿ ಒಳ್ಳೆ ರಾಜಯೋಗ ಬರ್ತಾ ಇದೆ ನಿಮಗೆ. ಹೀಗೆ ಜೀವನ ಉದ್ದಕ್ಕೂ ಕೂಡ ಅನೇಕ ರೀತಿಯ ವೈವಿಧ್ಯಮಯವಾಗಿರುವಂಥ ಕೆಲವು ಯೋಗಗಳೆಲ್ಲವೂ ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಇನ್ನು ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಹೆಚ್ಚು ಲಾಭ ಸಿಗುತ್ತೆ. ಸರ್ಕಾರಿ ವಾಹನ ಚಾಲಕ ಇರಬಹುದು ಅಥವಾ ಆಟೋ ಚಾಲಕರು ಇರಬಹುದು, ಕ್ರೀಡಾ ಸಾಮಗ್ರಿಗಳ ವ್ಯವಹಾರ, ವೈದ್ಯಕೀಯ ಯಂತ್ರೋಪಕರಣಗಳ ತಯಾರಿಕೆ, ಔಷಧಿಗಳನ್ನು ತಯಾರಿಕೆ ಮಾಡುವಂಥದ್ದು, ಈ ಥರ ಒಂದಷ್ಟು ವಿಶೇಷವಾಗಿರುವಂಥ ಯೋಗದ ಪ್ರಭಾವ ಇರುತ್ತೆ ಈ ಮಕರ ರಾಶಿಯವರಿಗೆ. ಮತ್ತು ಹಾಗೆ ನೀವು ತುಂಬ ತುಂಬ ಅಪಾರವಾದ ಬುದ್ಧಿವಂತಿಕೆ, ಚಾಣಾಕ್ಷತನ ಇರುತ್ತೆ ನಿಮ್ಮಲ್ಲಿ ಹೇಳುವಂಥದ್ದು. ಬಹಳ ಚುರುಕಾಗಿರತಕ್ಕಂಥ ವ್ಯಕ್ತಿತ್ವ ಸ್ವಭಾವದಾಗಿರ್ತೀರಿ. ಮತ್ತು ನೀವು ಇನ್ನು ದಾಂಪತ್ಯ ಜೀವನದ ವಿಚಾರ ಮಾಡಬೇಕು ಅಂತಿದ್ರೆ ಬಹುದಿನದಲ್ಲಿ ನೀವು ದಾಂಪತ್ಯ ಜೀವನದಲ್ಲಿ ಹಾಗಾಗಿ ಇರುಸು ಮುರುಸುಗಳು ಉಂಟಾಗ್ತಾ ಇರುತ್ತೆ, ಮಾನಹಾನಿಗಳು ಕೂಡ ಸಂಭವಿಸ್ತಾ ಇರುತ್ತೆ. ಸಂಸಾರದಲ್ಲಿ ಇರ್ತಕ್ಕಂಥ ಅಂದರೆ ನಿಮ್ಮ ಗಂಡ ಮತ್ತು ಹೆಂಡತಿಯ ಮಧ್ಯೆ ಮೂರನೆಯ ವ್ಯಕ್ತಿಗಳಿಂದ ತೊಂದರೆಗಳು ನಿಮಗೆ ಆಗ್ತಾ ಇರುತ್ತೆ ಅಂತ ಹೇಳುವಂಥದ್ದು. ಹುಷಾರಾಗಿ ಇರಬೇಕು. ಮತ್ತು ಅಂಥವರು ಯಾರೋ ಒಬ್ಬರನ್ನು ನೀವು ಇಷ್ಟಪಡ್ತೀರಿ ನಿಮ್ಮ ವೈಯಕ್ತಿಕವಾಗಿ ಅಂತ ವಿಚಾರವನ್ನು ತುಂಬ ಗೋಪ್ಯವಾಗಿ ಇಡುತ್ತೀರಿ ಹೇಳುವಂಥದ್ದು. ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಧನವ್ಯಯವೂ ಕೂಡ ಆಗ್ತಾ ಇರುತ್ತೆ. ಹಣವನ್ನು ಕೂಡ ನೀವು ಅವರಿಗೋಸ್ಕರ ಹಣವನ್ನು ಕೂಡ ಖರ್ಚು ಮಾಡುತ್ತೀರಿ. ಆದರೆ ಎಲ್ಲೋ ಒಂದು ಕಡೆ ಅದು ಮೋಸ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಒಂದು ದಿನ ತಿಳಿಯುತ್ತೆ. ಯಾಕಂದರೆ ಆ ಸ್ತ್ರೀಯಿಂದ ನೀವು ತುಂಬ ಮೋಸ ಹೋಗ್ತೀರಾ, ಖಂಡಿತ ನೀವು ಮೋಸ ಹೋಗೋದು ಗ್ಯಾರಂಟಿ. ಹಾಗಾಗಿ ಆ ಸ್ತ್ರೀಯನ್ನು ಯಾವುದೇ ಗೋಪ್ಯವಾಗಿ ನಿಮ್ಮ ಸಂಬಂಧಗಳು ಇಟ್ಟರೂ ಕೂಡ ಅದನ್ನೆಲ್ಲ ನೀವು ಈ ವರ್ಷದಲ್ಲಿ ಕಳ್ಕೋಬೇಕಾಗುತ್ತೆ. ಯಾಕಂದರೆ ಆ ಸ್ತ್ರೀಯಿಂದ ದೂರ ಇರಬೇಕಾಗುತ್ತೆ. ಖಂಡಿತ ಅದು ಒಳ್ಳೆಯದಲ್ಲ. ನಿಮ್ಮ ಸಂಸಾರಗಳಲ್ಲಿ ಇರುಸು ಮುರುಸು ಉಂಟಾಗುವಂಥ ಸಂದರ್ಭಗಳು ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮಕರ ರಾಶಿಯವರು ತಮ್ಮ ಮನೆಯಲ್ಲಿ ಇರುವಂಥ ಹೆಂಡತಿ, ಮಕ್ಕಳು ಈ ರೀತಿ ನೋಡಿಕೊಂಡು ನೀವು ಹೋಗೋದೇ ಆದರೆ ನಿಮ್ಮ ಜೀವನ ಸುಖಮಯವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಹೊರ ಸ್ತ್ರೀಯರಿಂದ ನೀವು ಮೋಸ ಹೋಗೋದಂತೂ ಗ್ಯಾರಂಟಿ ಈ ವರ್ಷ. ಯಾಕಂದರೆ ಮೂರನೇ ವ್ಯಕ್ತಿಗಳ ಮಾತು ಕೇಳಿ ನೀವು ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀರಾ. ಇನ್ನು ಮುಂದೆ ನೀವು ಇದನ್ನೆಲ್ಲ ಕಷ್ಟಗಳಿಂದ ಪರಿಹಾರ ಆಗಬೇಕು ಅಂತಂದರೆ ಮೂರನೆಯ ವ್ಯಕ್ತಿಗಳ ಸಂಪರ್ಕವನ್ನು ನೀವು ಸಾಧ್ಯವಾದಷ್ಟು ಬಿಡಬೇಕಾಗುತ್ತದೆ. ನಿಮ್ಮ ಗಂಡ ಹೆಂಡತಿ ನಡುವೆ ಸಾಮರಸ್ಯ ಬೆಳೆಯಬೇಕಾಗುತ್ತೆ. ಇಲ್ಲವಾದರೆ ನಿಮ್ಮ ಜೀವನದ ಅಂತ್ಯವನ್ನು ನೀವು ನೋಡಲು ಬಯಸುತ್ತೀರಾ ಅನ್ನೋದಾದರೆ ನಿಮ್ಮ ಅಂತ್ಯವನ್ನು ನೀವೇ ಬಯಸುತ್ತೀರಾ ಸ್ನೇಹಿತರೆ. ಹಾಗಾಗಿ ನೀವು ಮೂರನೇ ವ್ಯಕ್ತಿ ಸ್ತ್ರೀಯ ಸಂಪರ್ಕದಿಂದ ದೂರ ಇದ್ದರೆ ಮಾತ್ರ ನಿಮ್ಮ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ನೀವು ಕಾಣೋದಿಕ್ಕೆ ಸಾಧ್ಯವಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ವಿಶೇಷವಾದ ಯೋಗ ಕೂಡ ಶನಿ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಮಕರ ರಾಶಿಯ ಅಧಿಪತಿ ಬಂದು ಶನಿ ಆಗಿರೋದ್ರಿಂದ ನ್ಯಾಯ ನಿಷ್ಠೆ ಬದ್ಧತೆಯಿಂದ ಇರಬೇಕಾಗುತ್ತೆ. ಎರಡನೇ ಮನೆಯ ಅಧಿಪತಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಶನಿ ಇರುವುದರಿಂದ ಶನಿ ರಾಶ್ಯಾಧಿಪತಿ ಯೋಗ ಹಾಗೆ ಎಲ್ಲ ಯೋಗವೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭಾಂಶಗಳನ್ನು ಕೊಡುವಂಥದ್ದು. ಶನಿ ದಶೆಯು ಕೂಡ ವಿಪರೀತವಾಗಿ ಆರಂಭದ ದಶೆ ಮತ್ತು ಅಂತ್ಯಕಾಲ ದಶೆ ತುಂಬ ನಿಮ್ಮನ್ನ ಕೋಟ್ಯಾಧೀಶ್ವರನಾಗಿ ಮಾಡುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಭಾಗ್ಯಾಧಿಪತಿ ಭಾಗ್ಯಗಳನ್ನು ಕೊಡ್ತಕ್ಕಂಥದ್ದು ಬುಧ ಹೇಳುವಂಥದ್ದು. ಇಲ್ಲಿ ಬುಧ ವಿಶೇಷವಾದಂಥ ಚೈತನ್ಯ ಶಕ್ತಿ ಮತ್ತು ಕ್ರಿಯಾಶಕ್ತಿ, ಯೋಗಶಕ್ತಿ ಇವೆಲ್ಲವೂ ಕೂಡ ನಿಮಗೆ ಕೊಡುವಂಥ ಯೋಗಗಳು ಕೂಡ ಕಾಣ್ತಾ ಇದೆ. ಮತ್ತೆ ಇನ್ನು 11ನೇ ಅಧಿಪತಿ ಯೋಗ ವೃಶ್ಚಿಕ ರಾಶಿ ಆಗುತ್ತೆ. ವೃಶ್ಚಿಕ ರಾಶಿಯಾಧಿಪತಿಯು ಕೂಡ ನಿಮ್ಮ ಕುಜನಾಗಿರ್ತಾನೆ. ಮತ್ತೆ ನಿಮ್ಮ ಕುಟುಂಬದಲ್ಲಿ ಒಂದು ಮಂಗಳಕರವಾಗಿರ್ತಕ್ಕಂಥ ಜೀವನ ಇರುತ್ತೆ, ಒಂದು ನೆನಪಿಟ್ಟುಕೊಳ್ಳಿ. ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ನಿಮ್ಮ ಮಕ್ಕಳ ವಿವಾಹ ವಿಚಾರಕ್ಕಾಗಿ ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದೊಡನೆ ವಿವಾಹ ಆಗುವಂಥದ್ದು, ಈ ವಿಚಾರವನ್ನು ತುಂಬಾನೇ ಗೋಪ್ಯವಾಗಿ ಇಟ್ಟಿರ್ತಾರೆ ಹೇಳುವಂಥದ್ದು. ಅಷ್ಟೇ ಅಲ್ಲ, ಕೊನೆಯ ಸಮಯದಲ್ಲಿ ಇನ್ನೇನು ಮದುವೆ ನಿಶ್ಚಿತಾರ್ಥ ಆಯಿತು, ಮದುವೆಗೆ ಕೆಲವೇ ದಿನ ಇದೆ ಇರುವಾಗ ತುಂಬಾನೇ ಬಗ್ಗೆ ವೈರತ್ವಗಳು ಉಂಟಾಗುತ್ತೆ, ಕಲಹಗಳು ಉಂಟಾಗುತ್ತೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, 11ನೇ ಅಧಿಪತಿ ಸಂತಾನಕ್ಕೂ ಕೂಡ ಯೋಗ ಪ್ರಧಾನವಾಗಿರುವಂಥದ್ದು. ಹಾಗೆ ವಿದೇಶದಲ್ಲಿ ಕೆಲಸ ಮಾಡುವಂಥ ದುಬೈ ಇರಬಹುದು, USA ಇರಬಹುದು, ಮತ್ತು ಅಬುಧಾಬಿ ಇರಬಹುದು, ಮಸ್ಕತ್ ಇರಬಹುದು, ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡುವಂಥವರು ಕೂಡ ಎಲ್ಲೋ ಒಂದು ಕಡೆ ಉದ್ಯೋಗದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಜಾತಿಗಳ ತಕ್ಷಣ ಅಂದರೆ ನಿಮ್ಮ ಜಾತಿಗಳನ್ನು ತಕ್ಷಣ ಯಾವುದಕ್ಕೂ ಕೂಡ ನಿರ್ಧಾರ ತೆಗೆದುಕೊಳ್ಳೋ ಹೋಗಬೇಡಿ, ಕೋಪಕ್ಕೆ ಉದ್ವೇಗಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ವಿಚಾರಗಳು ಇರುತ್ತೆ. ಅಷ್ಟೇ ಅಲ್ಲ, ಶನಿ ದಶೆಯು ಕೂಡ ತುಂಬ ಚೆನ್ನಾಗಿದೆ, ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಬುಧ ದಶೆಯು ಕೂಡ ಯೋಗಕಾರಕನಾಗಿ ಯೋಗಗಳನ್ನು ಉಂಟು ಮಾಡುತ್ತೆ. ಹಾಗೆ ಕುಜ ದಶೆಯು ಕೂಡ ನಿಮಗೆ ಭೂಮಿಯ ಸಂಪತ್ತನ್ನು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯೋಗದಲ್ಲಿ ಕೂಡ ಹೆಚ್ಚು ಲಾಭ ಸಿಗುತ್ತೆ ಸ್ನೇಹಿತರೆ. ಸಿನಿಮಾ ಇರ್ಬೋದು, ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಧಾರಾವಾಹಿಗಳಲ್ಲಿ ನಟ ನಟಿಯರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ಸಿಗ್ತಾ ಇರುತ್ತೆ. ಜಾಹೀರಾತು ಮತ್ತೆ ವಿವಾಹಕ್ಕೂ ಕೂಡ ಹೆಚ್ಚು ಸಿಗ್ತಾ ಹೋಗುತ್ತೆ. ಇನ್ನು ಹಲವಾರು ರೀತಿಯ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ವಿವಾಹ ವಿಚಾರ ಅಥವಾ ನಿಮ್ಮ ಪ್ರೀತಿ ಪ್ರೇಮದ ವಿಚಾರ, ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಅವು ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ಅದು ಪ್ರಯೋಜನ ಅಂದರೆ ನೀವು ಹತ್ತಿರದ ಜ್ಯೋತಿಷಿ ಹತ್ರ ತೋರಿಸ್ಕೋಬೇಕಾಗುತ್ತೆ. ಖಂಡಿತ ಅಲ್ಲಿ ಹೋಗಿ ಒಮ್ಮೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸಿದ್ರೆ ಯಾವುದೇ ಕಾರಣಕ್ಕೂ ವಿವಾಹ ಆಗಿಲ್ಲ ಅನ್ನೋರಿಗೆ ವಿವಾಹ ಯೋಗ ಕೂಡ ಜನವರಿಯಿಂದ ಕೂಡಿ ಬರುತ್ತೆ. ಯಾಕಂದರೆ ಗುರುಬಲ ಬರ್ತಾ ಇದೆ, ಅಂದರೆ ಜನವರಿಗೆ ಗುರುಬಲ ಬರುತ್ತೆ. ಹಾಗಾಗಿ ಈ ಮಕರ ರಾಶಿಯವರಿಗೆ ತುಂಬ ಒಳ್ಳೆ ಫಲಗಳಿವೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, 2026 ಯಾವ ರೀತಿ ಇದೆ ಮತ್ತು ನೀವು ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ನೀವು ನಿಮ್ಮ ಮದುವೆ ವಿವಾಹಿತರಾಗಿದ್ದರೆ ಗಂಡ ಹೆಂಡತಿಯ ನಡುವೆ ಸಾಮರಸ್ಯ ಬೆಳಿಬೇಕಾಗುತ್ತೆ. ಮತ್ತು ಮೂರನೇ ವ್ಯಕ್ತಿಯ ಮಾತುಗಳನ್ನು ಕೇಳೋದನ್ನು ನೀವು ಬಿಡಬೇಕಾಗುತ್ತೆ. ಮೂರನೇ ವ್ಯಕ್ತಿಯಿಂದ ಎಷ್ಟೋ ಸಂಸಾರಗಳು ಹಾಳಾಗಿದೆ. ಹಾಗಾಗಿ ನಿಮ್ಮ ಸ್ವಂತ ಇಚ್ಛೆಯಿಂದ ನೀವು ನಡ್ಕೊಂಡಿದ್ದೆ ಆದರೆ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಹೀಗಾಗಿ ಮಕರ ರಾಶಿಯವರ ಅಧಿಪತಿ ಬಂದು ಶನಿ ಅವರು ಶ್ರದ್ಧಾ ನಿಷ್ಠೆಗೆ ಹೇಳಿ ಆ ಶ್ರದ್ಧಾ ನಿಷ್ಠೆಯಿಂದ ಭಕ್ತಿಯಿಂದ ಶನಿಯನ್ನು ಒಲಿಸಿಕೊಂಡರೆ ಖಂಡಿತ ಶನಿದೇವ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಯಾಕಂದರೆ ಸಾಡೆ ಸಾತಿ ಮುಗ್ದಿದೆ, ಆದರೂ ಕೂಡ ತುಂಬ ಕಷ್ಟದಲ್ಲಿದ್ದೀರಾ ಅಂದರೆ ಅದು ನಾವು ಮಾಡೋ ಕೆಲಸದ ಮೇಲೆ ನಮಗೆ ಕಷ್ಟಗಳು ಬರ್ತಾ ಹೋಗುತ್ತೆ. ನಾವು ಯಾವತ್ತೂ ಒಳ್ಳೆ ದಾರಿಲಿ ನಡೀತಾ ಹೋದರೆ ದೇವರು ಯಾವತ್ತೂ ಒಳ್ಳೆ ಫಲಗಳನ್ನು ಕೊಡ್ತಾರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಸಾಧ್ಯವಾದಷ್ಟು ಒಂದು ಸಹಾಯ ಮಾಡೋದಾಗಿರ್ಬೋದು ಬಡಬಗ್ಗರಿಗೆ, ನಮ್ಮ ಕೈಲಾದ ಸಹಾಯವನ್ನು ನಾವು ಮಾಡ್ತಾ ಹೋಗಬೇಕು. ಹಾಗೆ ಒಳ್ಳೆ ದಾರಿಯಲ್ಲಿ ನಡೀತಾ ಹೋಗಬೇಕು. ಮತ್ತು ಯಾವುದೇ ದೋಷಗಳು ಇದ್ರೂ ಕೂಡ ಪರಿಹಾರ ಆಗಬೇಕು ಅಂತಂದರೆ ಶನಿವಾರ ನೀವು ಶನಿ ಟೆಂಪಲ್ಗೆ ಹೋಗಿ ಎಳ್ಳೆಣ್ಣೆಯನ್ನು ದಾನ ಮಾಡಿ ಮತ್ತು ಎಳ್ಳುಬತ್ತಿಯನ್ನು ಹಚ್ಬಿಟ್ಟು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಶಿವನ ಟೆಂಪಲ್ಗೆ ಸಾಧ್ಯವಾದಷ್ಟು ಆಂಜನೇಯ ಟೆಂಪಲ್ಗೆ ಹೋಗಿ ಅಭಿಷೇಕವನ್ನು ಮಾಡಿಸಿ. ಹಾಲಭಿಷೇಕ ಮಾಡಿಸೋದ್ರಿಂದ ಕೂಡ ಸ್ವಲ್ಪ ಸ್ವಲ್ಪ ಕಷ್ಟಗಳು ಪರಿಹಾರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ 2026 ಯಾವ ರೀತಿ ಇದೆ. ಮತ್ತು ವಿವಾಹ ಆಗದವ್ರಿಗೆ ವಿವಾಹ ಯೋಗ ಕೂಡ ಕೂಡಿ ಬರ್ತಾ ಇದೆ, ಕಂಕಣ ಭಾಗ್ಯ ಕೂಡಿ ಬರ್ತಾ ಇದೆ, ಗುರುಬಲ ಬರ್ತಾ ಇದೆ, ರಾಜಯೋಗ ಬರ್ತಾ ಇದೆ. ಹಾಗಾಗಿ ತುಂಬ ಒಳ್ಳೆ ಫಲಗಳನ್ನು ನೀವು 2025ರಲ್ಲಿ ಅನುಭವಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. Wish you advance, wish you happy new year, all the best ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಪ್ರತಿದಿನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಅವರಿಗೆ ಖಂಡಿತ ನನ್ನ ಕಡೆಯಿಂದ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟು ಯಾವಾಗಲೂ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಓಕೆ, ಎಲ್ಲರಿಗೂ ಒಳಿತಾಗಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Take care, bye all friends.